Hi friends, welcome to my YouTube channel. Friends, ಇವಾಗ ಟೈಮ್ ನಾಲ್ಕು ಮುಕ್ಕಾಲಾಯಿತು. ಇವಾಗ ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಯಜಮಾನ್ರು ಬಂದಿದ್ದಾರೆ, ಅವರೀಗ ಹಸುಗಳ್ನ ಹಿಡ್ಕೊಬರ್ತೀನಿ ಅಂತ ಹೊರಟಿದ್ದಾರೆ. ಹಾಗೆಯೇ ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ ನೋಡಿ. Hi madam.
Hi, chicken chicken ಸಾರು ಮಾಡ್ತೀವಿ ನಾನು.
ನಾಳೆಗೆ ಚಿಕನ್ ಸಾರು ಮಾಡ್ತಾನಂತೆ ನಾಳೆಗೆ, ನಾಳೆ ಅಲ್ಲ ಸಂಜೆ.
ಸಂಜೆ ಮಾಡ್ತೀನಿ.
ಹೇಳಿ ಬೇಡ ಬಾ.
ನಿನ್ನ ಹೆಂಡ್ತಿಗಲ್ಲೇ ನಾಳು ತಲೆ ಕೇಳ್ತಾರೆ.
ಕೇಳಿಲ್ಲ ಕೇಳಲ್ಲ.
ಈಗ ಹಂಗೆ ಆಡ್ಕೊಂಡು ಆಡ್ಕೊಂಡು ಅಳ್ತಾನೆ.
ಕೆಲಸದಿಂದ ಬರ್ತಾ ಇರುವಾಗ ಚಿಕನ್ ತೊಗೊಬಂದಿದ್ರು ಸಾಂಬಾರು ಮಾಡೋದಕ್ಕೆ ಅಂತ. ಹಂಗಾಗಿ ಇವಾಗ ಅವರಿಗೆ ಕಡಲೆಬೇಳೆ ಹುರ್ನಲ್ಲಿ ತಿನ್ನಬೇಕಂತೆ, ಹಂಗಾಗಿ ಸ್ವಲ್ಪ ಚಿಕನ್ನ ಸಣ್ಣದಾಗಿ ಕಟ್ ಮಾಡ್ತಾ ಇದ್ದಾರೆ. ನಮ್ಮ ದಕ್ಷಿಣ ಹುಡುಗಿ ಅಲ್ಲೇ ಕೂತಿದ್ದಾನೆ ನೋಡಿ.
ಎಷ್ಟಿದ್ದದು ಫೋನ್?
ಚಿಕನ್ ಏನು ಅಷ್ಟು ತಿನ್ನಲ್ಲ, ಆದರೂ ಏನೋ ಒಂಥರ ಆಸೆ ಮಕ್ಕಳಿಗೆ ಅಲ್ವಾ.
ಎರಡರಿಂದ ಎರಡು ಎಂಟುನೂರು ಅಷ್ಟೇ ಜಹಾಂಗೀರ್ ಮುನ್ನೂರ ಹದಿನಾರು.
ಒಂದೊಂದರಲ್ಲಿ ಒಂದೊಂದರಲ್ಲಿ.
ಇವಾಗ ಖಾರ ಎಲ್ಲ ರುಬ್ಬಿ ಇಟ್ಕೊಂಡಿದ್ದೀನಿ. ಇದು ಈರುಳ್ಳಿ ಖಾರ, ಹಾಗೆ ಇದು ಕಡಲೆ ಮತ್ತು ಕಾಯಿನ ರುಬ್ಬಿಟ್ಟಿದ್ದೀನಿ. ಮತ್ತು ಖಾರದ ಪುಡಿ ಸಾಂಬಾರು ಪುಡಿನ ರುಬ್ಬಲ್ಲ, ಹಾಗೆಯೇ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಹಾಕ್ತೀನಿ. ಹಾಗೆ ಊರಿನಲ್ಲಿ ಅಂತ ಒಂದು ಆಲೂಗಡ್ಡೆನ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲೇ ಅನ್ನನೂ ಕೂಡ ಮಾಡಿದ್ದೀನಿ. ಮತ್ತು ಗ್ಯಾಸ್ನ ಆ ಕಡೆ ಎತ್ಕೊಂಡು ಹೋಗಬೇಕು, ಇಲ್ಲಿ ಕೋಣೆನಲ್ಲಿ ಮಾಡಲ್ವಲ್ಲ, ಹಾಗಾಗಿ ಮುದ್ದೆ ಒಂದು ಅಲ್ಲಿ ಮಾಡ್ತೀನಿ. Hi friends, welcome back to my YouTube channel. Friends, ಇದು ಬೆಳಗ್ಗೆ ಬೆಳಗಿನ ವ್ಲಾಗ್ನ ಅದೇ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ಬೆಳಗ್ಗೆ ಬೆಳಗ್ಗೆನೇ ಎದ್ಬಿಟ್ಟು, ಅಂದರೆ ಇವಾಗ ಟೈಮ್ ಎಂಟು ಗಂಟೆ ಆಗಿತ್ತು, ಸುಮ್ಮನೆ ತೋಟಕ್ಕೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ.
ಇದು ಎಡೆ ಸಾಲು ನೋಡಿ ಚೆನ್ನಾಗಿ.
ಹ್ಞೂ ನೇರಳೆ ಹಣ್ಣಿದ್ರಲ್ಲಿ ಜಾಸ್ತಿ ಇಲ್ಲ ಕಣ. ಏನು ಬಿದ್ದವೆ, ಒಂದೊಂದು ಒಂದೊಂದು ಬಿದ್ದವೆ. ಅವೆಲ್ಲ ಅಕ್ಕಿ ತಿಂದು ಉದುರಿಸಿರೋ ನೋಡಿ. ಕಾಯಿ ಯಾರು ಕಲ್ಲು ಹೊಡೆದಿರೋದು ಅನ್ಸುತ್ತೆ. ಅಲ್ಲಿ ಆ ತೋಟದ ಇದಾವೆ ಜಾಸ್ತಿ. ಕಾಯಿ ಅದು.
ಇದು ನೇರಳೆಹಣ್ಣು.
ಇತ್ತ ಬರವ ಇಲ್ಲಿ.
ಕಾಣಂಗೆ ಇಲ್ಲ.
ಇತ್ತ ಬಾ ಇಲ್ಲಿ. ಬೈತ್ಲಾಗೆ ಇತ್ತ.
ಗೊಣ್ಣೆ ಹಣ್ಣು ನೋಡಿ ಇಲ್ಲಿ, ತೋರಿಸ್ತೀನಿ.
ಹ್ಮ್ ನೋಡಿ.
ನೆನ್ನೆ ನೀನು ನೋಡ ಇಲ್ಲ ಅವತ್ತಿಂದವ.
ಬರ ಬರ, ಇತ್ಲ ಬರ, ಇಲ್ಲ ಇತ್ತ ಬರ ಇಲ್ಲಿ.
ಅಲ್ಲಿಗೋದ್ರೆ ಅಲ್ಲಿ ಬೇಕು, ಆರಾಮಾಗಿ ಕೆಡ್ಕೋಬೋದು. ಗಣೇಶಯ್ಯರ ತೋಟ ತವ, ದನ ಹೊಡಿತೀವಲ್ಲ
ಕಾಯಿ ಬೇಕಾ ಕಾಯಿ?
ಅಲ್ಲಿ ಸಖತ್ತಾಗಿ ಬೀಳ್ತಾವ ಹೊಡೆದ್ರೆ. ಮುಟ್ಲು ಸಖತ್ತಾಗಿ.
ಅಂದ್ರೆ ಮುಟ್ಲು ಮುನ್ನೆಲ್ಲ ಇರೋದು ಜಾಸ್ತಿ.
ಇವು ಹಣ್ಣ ಅವಾಗ ನಾವು ತಿಂತಾ ಇದ್ವಲ್ಲ, ನೀವು ತಿಂತಾ ಇದ್ರಾ?
ಹ್ಮ್.
ನೋಡಿ ಫ್ರೆಂಡ್ಸ್, ಗೊಣ್ಣೆ ಹಣ್ಣು ಅಂತ. ಗೊಣ್ಣೆ ಹಣ್ಣೆ ಹೆಸರು. ನೆನ್ನೆ ತಿನ್ನೋಣ ಅಂತ ಒಂದು ಬಾಯಿಗೆ ಹಾಕಣ್ಣ, ಥೂ ತಿನ್ನಕ್ಕಾಗಲಿಲ್ಲ, ಅವಾಗಿದ್ದಂಗೆ ಇಲ್ಲ.
ಅಮ್ಮ
ಅವು ನಿಮ್ಮ ಅಲ್ಲಿ ಮ್ಯಾಗ್ಲೆಟಲ್ಲಿ ಇದ್ದು.
ಹ್ಞೂ ಅಲ್ಲಿತ್ತು. ಬುಕ್ಕಿಗೆ ಹರಿದೋಯ್ದವಕ್ಕೆಲ್ಲ ಅಂಟ್ಸೋಕ್ಕೆ ಹಾಕ್ಕಂತ ಇದ್ದು, ಗಮ್ ಥರ ಯೂಸ್ ಮಾಡ್ತಾಯಿದ್ದು.
ಅಮ್ಮ ನೋಡಿ ತೋರಿಸ್ತೀನಿ.
ಆಮೇಲೆ ತಿಂತಾಯಿದ್ದು ಇವನು ಗೊಣ್ಣೆ ಹಣ್ಣು ಅಂತ.
ಅಮ್ಮ ಅಮ್ಮ ಗೊಣ್ಣೆ ಹಣ್ಣು.
ನೋಡಿ ಯಾರ್ಯಾರು ತಿಂದಿದ್ದೀರಾ ಫ್ರೆಂಡ್ಸ್ ಈ ಥರ ಹಣ್ಣು?
ಅಮ್ಮ ಆ
ಇದು ಒಂಥರ ಗೊಣ್ಣೆ ಥರ ಇರುತ್ತೆ, ಅದಕ್ಕೆ ಗೊಣ್ಣೆ ಹಣ್ಣು ಅಂತ.
ಆ
ಹ್ಞೂ
ಆ ಥರ.
ಕೈಯೆಲ್ಲ ಅಂಟುತ್ತೆ.
ಫ್ರೆಂಡ್ಸ್, ಅಕ್ಕಿ ಜಲ್ಸೋದನ್ನು ನಾನು ಇವತ್ತು ಅಕ್ಕಿ ಜಲಿಸ್ತಾ ಇದ್ದೀನಿ. ಅವತ್ತಿಂದನೂ ಅವತ್ತು ಇವತ್ತು ಅಂತ ಮುಂದಕ್ಕೆ ಮುಂದಕ್ಕೆ ಹೋಗ್ತಾನೇ ಇತ್ತು. ಇವತ್ತು ಅದಕ್ಕೆ ಗಳಿಗೆ ಕೂಡ ಬಂದಿತ್ತು ಅಕ್ಕಿ ಜಲ್ಸೋದಕ್ಕೆ. ಹಾಗಾಗಿ ಇವತ್ತು ನಾನು ಬೆಳಗ್ಗೆಯಿಂದ ಏನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ತೋಟದ ಹತ್ರ ಹೋಗಿ ಬಂದಾದಮೇಲೆ ಅಷ್ಟಕ್ಕೆ ಸ್ಟಾಪ್ ಮಾಡಿದ್ದೆ. ನೀರು ಬಿಟ್ಟಿದ್ರು, ಆಮೇಲೆ ಬಟ್ಟೆ ತೊಳೆದು ಹಾಕಿದೆ. ಹಾಗಾಗಿ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಇವಾಗ ಮಧ್ಯಾಹ್ನ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಕ್ಕಿ ಎಲ್ಲ ಜಲ್ಸ್ಕೊಳ್ಬೇಕು ಇವಾಗ. ಅಕ್ಕಿ ಜಲ್ಸ್ಬಿಟ್ಟು ಆಮೇಲೆ ಅಷ್ಟೊತ್ತಿಗಾಗಲೇ ಟೈಮ್ ಆಗುತ್ತೆ, ದಕ್ಷಿಣ ಕರ್ಕೊಂಬರೋ ಟೈಮ್. ಸ್ವಲ್ಪ ಮೋಡನೂ ಆಗಿದೆ. ಅಕ್ಕಿ ಜಲ್ಸ್ಬಿಟ್ಟು ಅಷ್ಟೊತ್ತಿಗೆ ಬೇಗನೆ ಸ್ವಲ್ಪ ದಕ್ಷಿಣನೂ ಕರ್ಕೊಂಡು ಬರಬೇಕು. ಕೋಳಿ ನೋಡಿ ಅಲ್ಲಿ ಅಕ್ಕಿ ಜಲ್ಸ್ತಾ ಇರೋದಕ್ಕೆ ಎಲ್ಲ ಬಾಗಿಲಿಗೆ ಬಂದು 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 ಹೋಗ್ತಾ ಇದ್ದಾವೆ ಅಕ್ಕಿ ಹಾಕ್ಲಿ ತಿನ್ನೋಕ್ಕೆ ಅಂತ. ನಮ್ಮನೆ ಕೋಳಿಗೆ ಅಂತ ಅಕ್ಕಿ ಹಾಕಿದರೆ ಎಲ್ಲ ಕೋಳಿಗಳು ಓಡಿ ಬರ್ತವೆ, ಎಲ್ಲರ ಮನೆ ಕೋಳಿನೂ. ಬಟ್ಟೆ ತೊಳೆದು ಹಾಕಿದ್ನಲ್ಲ ಫ್ರೆಂಡ್ಸ್, ಅವು ಇನ್ನೂ ಸ್ವಲ್ಪ ಒಣಗಬೇಕಾಗಿತ್ತು. ಅಷ್ಟೊತ್ತಿಗೆ ಜಾಸ್ತಿ ಮೋಡ ಆದಂಗಾಯಿತು, ಮಳೆ ಬರ್ಬೋದೇನೋ ಅಂತ ಬಟ್ಟೆನೆಲ್ಲ ತೆಗೆದ್ಬಿಟ್ಟು ಈ ಕಡೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಅಂದರೆ ಮಳೆ ಬಂದರೂ ನೆನೆಯಲ್ಲ, ಗಾಳಿಗಾದರೂ ಹಾರ್ಕೊಳ್ತವೆ. ಹಾಗಾಗಿ ಬಟ್ಟೆನೆಲ್ಲ ತೆಗೆದ್ಬಿಟ್ಟು ಈ ಕಡೆ ಒಣಗಾಕ್ತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ಸಂಜೆ ನಾನು ಮುಖ ಎಲ್ಲ ತೊಳ್ಕೊಂಡಿದ್ದಾದಮೇಲೆ ಗುಲಾಬಿ ಹೂ ಅರಳಿದಾವೆ ನಾವು ಕುಯ್ಕೊಂಬರೋಣ ಮುಡ್ಕೊಳಕ್ಕೆ ಅಂತ ಮನೆಯಿಂದ ಹೋದೆ. ಅಲ್ಲಿ ನೋಡಿದರೆ ಎಲ್ಲ ಹೂಗಳು ಅರಳಿದ್ದು, ಒಂಬತ್ತು ಗುಲಾಬಿ ಹೂ ಅರಳಿದ್ದು. ಎಲ್ಲವನ್ನು ಕುಯ್ಕೊಂಬಂದೆ. ಒಂದು ಮಾತ್ರ ಮುಡ್ಕೊಳ್ಳೋದಕ್ಕೆ ತೆಗೆದಿಟ್ಕೊಂಡಿದ್ದೀನಿ. ಇವನ್ನ ಒಂದು ಕವರ್ಗೆ ಹಾಕಿ ಕಟ್ಟಿಡ್ತೀನಿ, ನಾಡಿದ್ದು ಪೂಜೆಗೆ ಆಗ್ತವೆ. ಹಾಗಾಗಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. Thank you.